Hello friends, welcome to my channel. ಎಲ್ಲರೂ ಒಂದೊಂದು ಥರ ಬಸ್ಸಾರು ಮತ್ತು ಉಪ್ಪೆಸರು ಆ ಥರ ತಿಂದಿರ್ತೀರಲ್ಲ, ಸೊ ಮಾಡಿರ್ತೀರ. ನಾನು ಇವತ್ತೊಂದು ಅವರೆಕಾಯಿ ಹಾಕಿ ಮತ್ತು ಕುಂಬಳಕಾಯಲ್ಲಿ ಹೇಗೆ ಉಪ್ಸಾರು ಅಂದರೆ ಬಸ್ಸಾರು ಅಂತೀವಿ, ಹಳ್ಳಿಗಳ ಕಡೆ ಉಪ್ಪು ನೀರು ಅಂತೀವಿ. ಸೊ ಅದನ್ನು ಹೇಗೆ ಮಾಡೋದಂತ ನೋಡೋಣ. ಕೊನೆಯದಾಗಿ ಇದಕ್ಕೆ ಹುಚ್ಚೆಳ್ಳು ಹಾಕ್ತೀವಿ. ಹುಚ್ಚೆಳ್ಳು ಅಂದರೆ ಗುರ್ರೆಳ್ಳು ಅಂತಾರಲ್ಲ, ಸೊ ಹುಚ್ಚೆಳ್ಳನ್ನ ಪುಡಿ ಮಾಡಿ ಹಾಕ್ತೀನಿ. ಸೊ ನೋಡಿ, ಇಲ್ಲಿ ಕುಂಬಳಕಾಯಿ ಇದೆ. ಅಂದರೆ ಚಿಕ್ಕದು ಮತ್ತಕಾಯಿ ಅಂತಾರೆ ಹಳ್ಳಿಗಳ ಕಡೆ, ಹಸ್ರುಕಾಯಿ ಅಂತಾರೆ ನೋಡಿ. ಈ ಥರ ಚಿಕ್ಕದು ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸೊ ಅಂಗಡಿಯಲ್ಲಿ ಸಿಕ್ಕೋದು ದೊಡ್ಡ ದೊಡ್ಡದಲ್ವ, ಸೊ ಅದು ಸ್ವಲ್ಪ ಟೇಸ್ಟ್ ಕಮ್ಮಿ. ಇದು ಟೇಸ್ಟಲ್ಲಿ ಮಾತ್ರ ಸೂಪರ್ ಎ ಒನ್ ಆಗಿರುತ್ತೆ. ಸೊ ನೀವು ಈ ಕಡೆ ಹಳ್ಳಿಗಳ ಕಡೆ ಸಿಕ್ಕಿದ್ರೆ ಮಾರ್ತಾರೆ ಮತ್ತಕಾಯಿ ಅಂತ ಕೇಳಿ ನೋಡಿ. ಸೊ ಸಿಕ್ಕಿದ್ರೆ ಈ ಥರ ತಗೊಂಡು ಬಂದು ನೀವು ಮಾಡ್ಬೋದು. ಇದಾಗ ಹಲ್ವಾ ಎಲ್ಲ ಮಾಡ್ತಾರೆ, ಸ್ವೀಟೆಲ್ಲ. ಓಕೆ ಫ್ರೆಂಡ್ಸ್, ಇದು ಚೆನ್ನಾಗಿರುತ್ತೆ. ಈಗಿಲ್ಲಿ ಕುಂಬಳಕಾಯಿ ಹಾಕಿ ಬಸ್ಸಾರು ಹೇಗೆ ಮಾಡೋದಂತ ನೋಡೋಣ. ಸೊ ಇಲ್ಲಿ ಆಲ್ರೆಡಿ ನೀರು ಕುದೀತಾ ಇದೆ ನೋಡಿ, ಕಾಣ್ತಾ ಇದೆ. ಈಗ ಇಲ್ಲಿ ಅವರೆಕಾಳು ಹಾಕೋಣ. ಸೊ ಇಲ್ಲಿ ನೀರು ಕುದೀತಾ ಇತ್ತಲ್ಲ, ಅವರೆಕಾಳು ಹಾಕಿದ್ದೀನಿ. ಇಲ್ಲಿ ನೋಡಿಕೊಂಡು ಸ್ವಲ್ಪ ಮಾತ್ರ ಉಪ್ಪು ಹಾಕ್ಬೇಕು ಫ್ರೆಂಡ್ಸ್, ಯಾಕಂದರೆ ನಾವು ಮತ್ತೆ ಕುಂಬಳಕಾಯಿಗೆ ಉಪ್ಪು ಹಾಕಬೇಕು. ಸೊ ಜಾಸ್ತಿ ಆಗೋಗುತ್ತೆ. ಸ್ವಲ್ಪ ಉಪ್ಪು ಹಾಕಿ ಇದನ್ನು ಬೇಯಕ್ಕೆ ಬಿಡ. ಸೊ ಇಲ್ಲಿ ಕಾಳು ಕುದೀತಾ ಇದೆ. ನಾನಿಲ್ಲಿ ಖಾರಕ್ಕೆ ಐದು ಹಸಿಮೆಣ್ಸಿನ್ಕಾಯಿನ ಈ ಥರ ಪರ್ಕೆ ಕಡ್ಡಿನಲ್ಲಿ ಚುಚ್ಚಿಟ್ಟಿದ್ದೀನಿ. ಯಾಕಂದರೆ ಇದು ಇಲ್ಲಿ ಬೇಯೋಗಿ ಹಾಕಿದ್ರೆ ಮತ್ತೆ ಅದು ಕಲಸಲ್ಲ, ನಮಗೆ ಈಸಿಯಾಗಿ ಸಿಗುತ್ತೆ. ಸೊ ಇದನ್ನ ಇಲ್ಲಿ ಬೇಯಕ್ಕೆ ಹಾಕೋಣ. ನೋಡಿ, ಇದು ಬೆಂದಿದೆ ನೋಡಿರಿ. ಇಷ್ಟಾದಮೇಲೆ ಇದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಬಗ್ಸೋಣ. ಕಾಳು ಒಗ್ಗರಣೆಗೆ ಇಲ್ಲಿ ಎಣ್ಣೆ ಕಾಯ್ದಿದೆ. ಸೊ ಈಗ ಪಲ್ಯಗೆ ಈರುಳ್ಳಿ, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಇದಿಷ್ಟು ಎಣ್ಣೆನಲ್ಲಿ ಹಾಕಿ ಫ್ರೈ ಮಾಡೋಣ. ಫ್ರೆಂಡ್ಸ್, ಇದು ಈರುಳ್ಳಿ ಬೆಂದಿದೆ. ಈಗ ನಾವು ಇದು ಬಸ್ದಿಟ್ಟಿರ್ತೀವಲ್ಲ, ಇದನ್ನ ಇದಕ್ಕೆ ಹಾಕೋಣ. ಫ್ರೆಂಡ್ಸ್, ಪಲ್ಯ ರೆಡಿ. ಇವಾಗ ಇದನ್ನು ಪುಡಿ ಮಾಡಿಬಿಟ್ಟು ಇದಕ್ಕೆ ಹಾಕೋಣ. ಅದಾದಮೇಲೆ ಪಲ್ಯ ಫುಲ್ಲು ರೆಡಿ ಆಗುತ್ತೆ. ಸೊ ಇಲ್ಲೊಂದು ಬೌಲ್ ಇಟ್ಟಿದ್ದೀನಿ. ಸೊ ನಮ್ಗೆ ಇವಾಗ ಮೇನ್ ಬೇಕಾಗಿರೋದು ಇದು ಹುಳಿ ಹುಚ್ಚೆಳ್ಳನ್ನ ಹುರ್ಕೊಳೋಣ. ಸೊ ಇದು ನಿಮಗೆ ಗಮ್ಮಂತ ಸ್ಮೆಲ್ ಬರುತ್ತೆ, ಅಂಥವರೆಗೂ ನಾವು ಇದನ್ನು ಸ್ವಲ್ಪ ಹುರಿಬೇಕು. ಸೀದೋಗುತ್ತೆ, ನಿಧಾನಕ್ಕೆ ನೋಡಿ ಹುರ್ಕೊಳ್ಳಿ. ಇದು ಇಷ್ಟು ಈಗ ಪುಡಿ ನುಣ್ಣಗಾಗಿದೆ. ಇದನ್ನು ಇವಾಗ ನಾವು ಜರಡಿ ಹಿಡ್ಕೋಬೇಕು. ಜರಡಿ ಹಿಡ್ಕೊಂಡ್ರೆ ನೋಡಿ ಫ್ರೆಂಡ್ಸ್, ಇದು ಕೆಳಗಡೆ ಇದು ಬರುತ್ತೆ, ಕೆಳಗಡೆ. ಸೊ ಫ್ರೆಂಡ್ ನೋಡಿ, ಕೊನೆಯದಾಗಿ ಇದು ಚಟ್ನಿ ಪುಡಿ ಇದಾಗಿದೆ, ಹುಚ್ಚೆಳ್ಳು ಪುಡಿ ಆಗಿದೆ. ಈಗ ಇದನ್ನು ಇದಕ್ಕೆ ಕಾಳಿಗೆ ಹಾಕೋಣ. ಸೊ ಮೇನ್ ಇಂಗ್ರೀಡಿಯೆಂಟ್ ಬಂದು ಇದೇನೆ. ಸೊ ಈಗ ಪಲ್ಯ ರೆಡಿಯಾಗಿದೆ ಸಾರಿಗೆ.
ಬಸ್ಸಾರಿಗೆ ರುಬ್ಬಕ್ಕೆ ಏನೇನು ಬೇಕಂತ ಇಲ್ಲಿ ಹೇಳ್ತೀನಿ. ನಾನಿಲ್ಲಿ ಎರಡು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮೆಣಸು ಮತ್ತು ಒಂದು ಹತ್ತು ಪಿ ಹತ್ತು ಕಾಳು ಮಾತ್ರ ಮೆಂತ್ಯ ತಗೋಬೇಕು, ಮೆಂತ್ಯ ಕಸರೆ ಬರುತ್ತೆ. ಮತ್ತು ಇಲ್ಲಿ ನಾನು ಮೂರು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಮತ್ತು ಇಲ್ಲಿ ಸ್ವಲ್ಪ ಕರಿಬೇವು, ಮತ್ತು ಇದು ಹುಣಸೆಹಣ್ಣು ನೆನೆಯಕ್ಕೆ ಇಕ್ಕಿದ್ದೀನಿ, ನೆನೆಸಿದ್ದೀನಿ ಅದು ರುಬ್ಬಕ್ಕೆ. ಮತ್ತು ಇಲ್ಲಿ ನೀರಲ್ಲಿ ಬೇಯಕ್ಕೆ ಇಟ್ಟಿದ್ನಲ್ಲ ಹಸಿಮೆಣ್ಸಿನ್ಕಾಯಿ, ಸೊ ಇದು. ಓಕೆ ಫ್ರೆಂಡ್ಸ್, ಈಗ ಇದಿಷ್ಟನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಕಾದಿದೆ, ಒಂದು ಪಾತ್ರೆಯಲ್ಲಿ ಎಣ್ಣೆ ಇಟ್ಟಿದ್ದೀನಿ ಮಸಾಲೆ ಹುರಿಯೋಕ್ಕೆ. ಸೊ ಎಣ್ಣೆ ಕಾದಿದೆ. ಇವಾಗ ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ, ಮೆಣಸು ಮತ್ತು ಮೆಂತ್ಯ ಇವಿಷ್ಟನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು, ಮತ್ತು ನಾವೀಗ ನೆನೆಸಿಟ್ಟಿರ್ತೀವಲ್ಲ ಅದು ಹುಣಸೆಹಣ್ಣು, ಮತ್ತು ನಾವು ಬೇಯಿಸಿರ್ತೀವಲ್ಲ ಹಸಿಮೆಣ್ಸಿನ್ಕಾಯಿ, ಇದನ್ನು ಇದರಲ್ಲಿ ಹಾಕಿ ರುಬ್ಬೋಣ. ಇವಾಗ ಇದನ್ನು ಕಲ್ಲಲ್ಲಿ ರುಬ್ತೀನಿ, ಕಲ್ಲಲ್ಲಿ ರುಬ್ಬಿನ ತೋರಿಸ್ತೀನಿ. ಸೊ ಇದು ಸಾರು ರೆಡಿಯಾಗಿದೆ. ಕೊನೆಯದಾಗಿ ಇದನ್ನು ಎಣ್ಣೆ ಒಗ್ಗರಣೆ ಹಾಕೋದೆಲ್ಲ ಬೇಡ, ಸುಮ್ಮನೆ ಜಸ್ಟ್ ಬಿಸಿ ಮಾಡಿದ್ರೆ ಸಾಕು. ಇದಕ್ಕೆ ಲಾಸ್ಟಾಗಿ ಒಂಚೂರು ಹುಚ್ಚೆಳ್ಳು ಪುಡಿ ಹಾಕೋಣ, ಜಾಸ್ತಿ ಬೇಡ, ಸ್ವಲ್ಪ ಆದರೆ ಸಾಕು. ಓಕೆ ಫ್ರೆಂಡ್ಸ್, ಈ ಸಾರು ರೆಡಿ. ಇವಾಗ ಕುಂಬಳಕಾಯಿ ಸಾರು ಮತ್ತು ಬಸ್ಸಾರು ರೆಡಿ ಫ್ರೆಂಡ್ಸ್. ಓಕೆ, ಬಿಸಿ ಮುದ್ದೆ, ಹುಚ್ಚೆಳ್ಳು ಸಾರು, ಬಸ್ಸಾರು ಮತ್ತು ಹುಚ್ಚೆಳ್ಳು ಪಲ್ಯ ಫುಲ್ಲು ರೆಡಿಯಾಗಿದೆ ಫ್ರೆಂಡ್ಸ್. ಈಗ ಬ್ಯಾಟಿಂಗಿಗೆ ರೆಡಿ. ಓಕೆ ಫ್ರೆಂಡ್ಸ್, ಈ ಕುಂಬಳಕಾಯಿ ಪಲ್ಯ ಸಾರು ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching.